ಒಬ್ಬ ಹುಡುಗ ಇದ್ದ. ಆ ಹುಡುಗ ಅಪ್ಪ ಅಮ್ಮನ ಜೊತೆಯಲ್ಲಿ ಒಂದ್ ಸಣ್ಣ ಗುಡಿಸಲಿನಲ್ಲಿದ್ದ. ಆಕಾಶ ಕಾಣುವಂತಹ ಗುಡಿಸಲು, ಟರ್ಪಾಲ್ ಹೊದಿಸ್ಬೇಕಾಗಿತ್ತು ಮಳೆಗಾಲದಲ್ಲಿ. ಅಂತಹ ಮನೆಯಲ್ಲೊಬ್ಬ ಪುಟಾಣಿ ಹುಡುಗ ಇದ್ದ. ಪಕ್ಕದ ಬೀದಿಯಲ್ಲೆಲ್ಲ ಜನ ಮಕ್ಕಳು ಆಟ ಆಡ್ಬೇಕಾಗಿದ್ರೆ ಆ ಹುಡುಗನಿಗೆ ಅನ್ನಿಸ್ತದಂತೆ, ನನ್ನನ್ನು ಯಾಕೆ ಇವ್ರು ಕರೆಯುವುದಿಲ್ಲ ಅಂತ. ಕಾರಣ, ಬಡ ರೈತನ ಮಗ. ಅವನಿಗೆ ಆಟ ಆಡ್ಬೇಕು, ಟೈಮ್ ಅನ್ನ ಸ್ಪೆಂಡ್ ಮಾಡಬೇಕು, ಎಂಜಾಯ್ ಮಾಡಬೇಕು. ಆದ್ರೆ ಯಾರು ಅವನನ್ನ ಕರೆಯುವುದಿಲ್ಲ. ಅವನ ಆಚೆ ಈಚೆ ಹುಡುಕ್ಬೇಕಾಗಿದ್ರೆ ಅವನ ಮನೆಯ ಎದುರುಗಡೆ ಒಂದು ವಿಶಾಲವಾಗಿ ರೆಂಬೆ ಕೊಂಬೆಗಳನ್ನ ಚಾಚಿಕೊಂಡಿದ್ದಂತಹ ಒಂದು ದೊಡ್ಡದಾದಂತಹ ಮರ ಇತ್ತು. ಹುಡುಗನಿಗೆ ಫ್ರೆಂಡ್ಸ್ ಯಾರೂ ಇರ್ಲಿಲ್ಲ. ಯಾರು ಇಲ್ಲದೆ ಇದ್ದಾಗ ನಮಗೆ ಯಾರೂ ಆಗ್ತದೆ. ಫ್ರೆಂಡ್ಸ್ ಯಾರೂ ಇಲ್ಲ ಅಂತ ಹೇಳಿದ್ರೆ ಮಾತನಾಡ್ಲಿಕ್ಕೆ ಬರದೇ ಇರುವಂತಹ ಬೆಕ್ಕು ನಾಯಿಗಳ ಜೊತೆಯಲ್ಲೇ ನಾವು ಆಟ ಆಡ್ತೇವೆ. ಆ ಹುಡುಗನಿಗೆ ಹಾಗೆ ಅನ್ನಿಸ್ತದಂತೆ, ಫ್ರೆಂಡ್ಸ್ ಇಲ್ಲದೆ ಇದ್ರೆ ಏನಾಯ್ತು, ಮರ ಇದೆಯಲ್ವಾ, ಮರದ ಜೊತೆಯಲ್ಲಿ ಆಟ ಆಡ್ತೇನೆ ಅಂತ ಹೇಳಿಕೊಂಡು ಆ ಮರದ ಹಿಂದೆ ಓಡುವಂತಹದ್ದು, ಮುಂದೆ ಓಡುವಂತಹದ್ದು, ಹಣ್ಣನ್ನ ಕೀಳುವಂತಹದ್ದೆಲ್ಲ ಮಾಡ್ತಾ ಇದ್ದಂತೆ. ಪುಟ್ಟ ಮಗು ತನ್ನ ಹೆಜ್ಜೆಯನ್ನ ಆ ಮರದ ಮೇಲೆ ಇಡಬೇಕಾಗಿದ್ರೆ ಮರಕ್ಕೂ ಕೂಡ ಜೀವ ಇದೆ, ವಿಜ್ಞಾನ ಹೇಳುತ್ತದೆ. ಆ ಮರವೂ ಕೂಡ ಮಗುವನ್ನ ಪ್ರೀತಿಸ್ಲಿಕ್ಕೆ ಆರಂಭ ಮಾಡ್ತದೆ. ಎಷ್ಟು ಚಂದವಾದಂತಹ ಬಾಂಡಿಂಗ್ ಬೆಳೀತದೆ ಅಂತ ಹೇಳಿದ್ರೆ, ಒಂದು ದಿವಸ ಮಗು ಬರ್ಲಿಲ್ಲ ಅಂತ ಹೇಳಿದ್ರೆ ಆ ಮರಕ್ಕೆ ತಾನೇನೋ ಒಂದು ಕಳ್ಕೊಂಡ್ ಬಿಟ್ಟಿದ್ದೇನೆ ಅನ್ನುವಂತಹ ಭಾವನೆ ಹರಿದು ಬರ್ಲಿಕ್ಕೆ ಆರಂಭ ಆಗ್ತದೆ. ಇದೇ ರೀತಿಯಲ್ಲಿ ರಿಲೇಶನ್ಶಿಪ್ ಮುಂದೆ ಹೋಯ್ತು, ಮುಂದೆ ಹೋಯ್ತು, ಮುಂದೆ ಹೋಯ್ತು. ಮರ ಮತ್ತಷ್ಟು ವಿಶಾಲ ಆಯ್ತು, ಮಗು ಮತ್ತಷ್ಟು ಬೆಳವಣಿಗೆಯನ್ನ ಕಂಡಿತು. ಮಗು ಎರಡನೇ ಕ್ಲಾಸಿಗೆ ಬಂತು. ಮಗುವಿಗೆ ಅನ್ನಿಸ್ತದೆ, ನಾನು ಎರಡನೇ ಕ್ಲಾಸಿಗೆ ಬಂದಿದ್ದೇನೆ, 8 ವರ್ಷದ ಹುಡುಗ ಇನ್ನು ಮರದ ಜೊತೆಯಲ್ಲಿ ಆಟ ಆಡಿದ್ರೆ ಆಚೆ ಈಚೆ ಇರುವವರೆಲ್ಲ ನಗ್ತಾರೆ ಅಂತ ಹೇಳ್ಕೊಂಡು ಮರದ ಜೊತೆಯಲ್ಲಿ ಫ್ರೆಂಡ್ಶಿಪ್ ಅನ್ನ ಕಟ್ ಮಾಡ್ಕೊಳ್ತಾನೆ. ಸ್ಕೂಲ್ ಚಟುವಟಿಕೆಗಳಲ್ಲಿ ಬ್ಯುಸಿ ಆಗ್ತಾನೆ. 2 ವರ್ಷ ಬಿಟ್ಟ ನಂತರ ಅದೇ ಹುಡುಗ ಆ ಮರದ ಹತ್ರ ಹತ್ತುಕೊಂಡ್ ಬರತ್ತೆ. ಮರಕ್ಕೆ ಮಗು ಬರಬೇಕು, ಮಗು ಬರಬೇಕು ಅಂತ ಅನ್ನಿಸ್ತಾ ಇರ್ತದೆ. ಆದ್ರೆ ಮಗು ಬರ್ತಾ ಇರ್ಲಿಲ್ಲ. 2 ವರ್ಷದ ನಂತರ ಸಾಧಾರಣವಾಗಿ ಬೆಳೆದಂತಹ ಮಗು ತನ್ನ ಬಳಿಗೆ ಬರಬೇಕಾಗಿದ್ರೆ ಆ ಮರಕ್ಕೆ ತುಂಬಾ ಖುಷಿ ಆಗ್ತದೆ. ಬಾ ಅಪ್ಪ ಆಟ ಆಡೋಣವಾ ಅಂತ ಕೇಳ್ತದಂತೆ. ಹುಡುಗ ಹೇಳ್ತಾನೆ, ಅಯ್ಯೋ ನನಗೀಗ 10 ವರ್ಷ ಆಯ್ತು, ಇನ್ನೇನ್ ಮರದಲ್ಲಿ ಆಟ ಆಡುವಂತಹದ್ದು, ಹಾಗಿದ್ರೆ ಯಾಕೆ ಬಂದಿದ್ದಿ? ನನಗೆ ಒಂದ್ ಸ್ವಲ್ಪ ದುಡ್ಡು ಬೇಕಿತ್ತು, ಪಕ್ಕದ ಮನೆ ಹುಡುಗನಲ್ಲಿ ಸೈಕಲ್ ಇದೆ, ನನಗೂ 10 ವರ್ಷ ಆಯ್ತು, ಸೈಕಲ್ ಬಿಡ್ಲಿಕ್ಕೆ ಕಲ್ತಿದ್ದೇನೆ, ಅಪ್ಪನ ಹತ್ರ ಕೇಳಬೇಕಾಗಿದ್ರೆ ಕೊಡ್ಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿದ್ರು, ನೀನೇನಾದ್ರೂ ಸಹಾಯ ಮಾಡ್ತೀಯಾ ಅಂತ ಕೇಳ್ತಾನಂತೆ. ಮರ ಹಣ್ಣು ಬಿಟ್ಟಂತಹ ಸೀಸನ್, ಮರದ ಫುಲ್ ಎಲ್ಲ ಹಣ್ಣಿನಲ್ಲೇ ತುಂಬಿತ್ತು. ಮರ ಒಂದ್ಸರ್ತಿ ತನ್ನನ್ನ ನೋಡ್ಕೊಳ್ತದಂತೆ, ಒಂದ್ಸರ್ತಿ ಹುಡುಗನನ್ನ ನೋಡ್ತದೆ. ಹೇಳ್ತಾನಂತೆ, ಸರಿ ಕಣಪ್ಪ, ನಿನಗ್ ಸೈಕಲ್ ಬೇಕಲ್ವಾ, ಈ ಸೀಸನ್ನಲ್ಲಿ ನನ್ನ ಮರದ ಮೇಲೆ ಬಿಟ್ಟಿರುವಂತಹ ಎಲ್ಲ ಹಣ್ಣುಗಳಿಗೂ ಕೂಡ ಒಳ್ಳೆ ರೇಟ್ ಇದೆ. ನಾನ್ ದಿವಸಕ್ಕೆ 10 ಕೆಜಿ ಹಣ್ಣನ್ನ ನೆಲಕ್ಕೆ ಕುದುರಿಸ್ತೇನೆ. ಆ 10 ಕೆಜಿ ಹಣ್ಣನ್ನ ನೀನ್ ಹೋಗಿ ಮಾರಾಟ ಮಾಡು. ನಾನ್ ತುಂಬಾ ವಿಶಾಲವಾಗಿದ್ದೇನೆ, ಅಟ್ಲೀಸ್ಟ್ ನಿನಗೆ 3 ದಿವಸಗಳ ಕಾಲ ಕೆಜಿಗಟ್ಟಲೆ ಹಣ್ಣನ್ನ ಕೊಡುವಂತಹ ಸಾಮರ್ಥ್ಯ ನನಗಿದೆ. ನಾಳೆ ದಿವಸ ನೀನ್ ದೊಡ್ಡ ಚೀಲವನ್ನ ಹಿಡ್ಕೊಂಡ್ ಬಾ ಅಂತ ಹೇಳ್ತದೆ ಆ ಮರ. 3 ದಿವಸ ಮಗು ಬರತ್ತೆ, ಆ ವೃಕ್ಷ ತನ್ನ ರೆಂಬೆ ಕೊಂಬೆಗಳನ್ನೆಲ್ಲ ಅಲ್ಲಾಡಿಸ್ತದೆ, ಎಲ್ಲ ಹಣ್ಣುಗಳು ಕೆಳಗಡೆ ಉದುರಿ ಬಿಡ್ತದೆ. ಹುಡುಗ ಹಣ್ಣನ್ನ ಎತ್ತಿಕೊಂಡು ಹೋಗ್ತಾನೆ. 3 ದಿವಸ ಬರ್ತಾನೆ ಹೋಗ್ತಾನೆ, ಮರಕ್ಕೆ ಕೃತಜ್ಞತೆಯನ್ನ ಕೂಡ ಸಲ್ಲಿಸುವುದಿಲ್ಲ. 3 ದಿವಸದಲ್ಲಿ ಬೇಕಾದಷ್ಟು ದುಡ್ಡನ್ನ ಆತ ಮಾಡ್ಕೊಳ್ತಾನೆ. ಅಂಗಡಿಗೆ ಹೋಗಿ ಸೈಕಲ್ ಅನ್ನು ತರ್ತಾನೆ, ಸೈಕಲ್ನಲ್ಲಿ ಅದೇ ಮರಕ್ಕೆ ಸುತ್ತು ಬರ್ತಾನೆ. ಆದ್ರೆ ಮರವನ್ನ ದಿಟ್ಟಿಸಿಯೂ ಕೂಡ ನೋಡುವುದಿಲ್ಲ. ಮರಕ್ ಒಂದ್ಸರ್ತಿ ಬೇಜಾರಾಗ್ತದೆ, ಇಂತಹ ಹುಡುಗನಿಗೆ ನಾನು ಇಷ್ಟೆಲ್ಲ ಸಹಾಯ ಮಾಡ್ಬೇಕಿತ್ತ ಅಂತ. ಆದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ ಮನಸ್ಸಿನ ಆ ಮರದ ಮನಸ್ಸು ಹೇಳ್ತದಂತೆ, ಇಲ್ಲಪ್ಪ ಅದ್ ಸಣ್ಣ ಮಗು ಅಲ್ವಾ ಅಂತ. ಸರಿ, ಮತ್ತೆ ಆ ವೃಕ್ಷ ಹುಡುಗನನ್ನ ಕಾಯ್ಲಿಕ್ಕೆ ಆರಂಭ ಮಾಡ್ತು. ಒಂದ್ ದಿವ್ಸ ಆಯ್ತು, 2 ದಿವ್ಸ ಆಯ್ತು, 2 ವರ್ಷ ಆಯ್ತು, 3 ವರ್ಷ ಆಯ್ತು, ಆ ಹುಡುಗನ ಪತ್ತೆಯೇ ಇಲ್ಲ. ಒಂದ್ ದಿವ್ಸ ಸ್ವಲ್ಪ ದಳೂತಿಯಾದಂತಹ ವ್ಯಕ್ತಿ ಮರದ ಎದುರುಗಡೆಯಲ್ಲಿ ಬಂದು ನಿಂತು ಅಳ್ತಾ ಇದ್ನಂತೆ. ಮರಕ್ಕೆ ಅಯ್ಯೋ ನನ್ನ ಮಗು ಅಳ್ತಾ ಇದೆ, ಏನು ಅಂತ ಕೇಳುವ ಅಂತ ಅನ್ನಿಸ್ತದೆ. ಕೇಳ್ತದಂತೆ, ನನಗೆ ಮದುವೆ ಆಯ್ತು, ಮಕ್ಕಳಾಯ್ತು, ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ, ಈ ಮನೆ ಸ್ವಲ್ಪ ಸಣ್ಣದಾಗ್ತಾ ಇದೆ, ಹೊಸ ಮನೆ ಕಟ್ಟಬೇಕು, ಹೊಸ ಮನೆ ಕಟ್ಲಿಕ್ಕೆ ಮರಮಟ್ಟುಗಳು ಬೇಕು, ನನ್ನ ಹತ್ರ ಮರಮಟ್ಟುಗಳಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ ಅಂತ ಹೇಳ್ಕೊಂಡು ಆಲೋಚನೆ ಮಾಡಿ ಮರವನ್ನ ನೋಡ್ಬೇಕಾಗಿದ್ರೆ ಮರ ಮತ್ತೆ ತನ್ನನ್ನ ತಾನು ನೋಡ್ತದಂತೆ. ವಿಶಾಲವಾಗಿ ಹರಡಿಕೊಂಡಿದ್ದಂತಹ ಮರ, ಆ ಮರ ಆ ಮಗುವಿಗೆ ಹೇಳುತ್ತದಂತೆ, ಆ ಹುಡುಗನಿಗೆ ಹೇಳುತ್ತದಂತೆ, ಮಗು ವಿಶಾಲವಾದಂತಹ ರೆಂಬೆ ಕೊಂಬೆಗಳಿದೆ, ಇದನ್ನ ಕಟ್ ಮಾಡು, ಮನೆಗಳಿಗೆ ಪಕಾಸಾಗ್ತದೆ ಅಂತ. ಹುಡುಗ ಆಚೆ ಈಚೆ ಆಲೋಚನೆ ಮಾಡ್ಲಿಲ್ಲ, ಸೀದಾ ಬಡಗಿ ಹತ್ರ ಹೋಗ್ತಾನೆ, 4-5 ಜನ ಬಡಗಿಗಳನ್ನ ಕರ್ಕೊಂಡ್ ಬರ್ತಾನೆ, ಮರ ಕಡಿಸ್ತಾನೆ, ಪಕಾಸಾಗ್ತದೆ, ಮನೆಯೂ ಆಗ್ತದೆ. ಮಾರನೇ ದಿವ್ಸಕ್ಕೆ ಮರ ಯಾರೋ, ಈ ಹುಡುಗ ಯಾರೋ. ಆಯ್ತು, ಹಾಗೇ ಮರ ಕಾಯ್ತಾ ಇತ್ತು, ಬರ್ತಾನೆ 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 ಅಂತ. ಆ ಯುವಕ ಮತ್ತೆ ಬಂದ 50 ವರ್ಷ ಆದ್ಮೇಲೆ.
ಮತ್ತೆ ಮರ ಕೇಳ್ತದಂತೆ, ಮಗು ನನ್ನಿಂದ ಏನಾಗಬೇಕು ಅಂತ. ಆ ಹುಡುಗ ಹೇಳ್ತಾನೆ, ಒಂದ್ಸರ್ತಿ ಮರ ನೋಡ್ತಾನೆ, ಹಣ್ಣಿಲ್ಲ. ಒಂದ್ಸರ್ತಿ ವಿಶಾಲವಾದಂತಹ ಬಾಹುಗಳನ್ನ ನೋಡ್ತಾನೆ, ಆ ರೆಂಬೆ ಕೊಂಬೆಗಳಲ್ಲಿ ಜೀವವೇ ಇಲ್ಲ, ಎಲ್ಲ ಇವನೇ ಕಟ್ ಮಾಡಿಕೊಂಡು ಹೋಗಿ ಆಗಿತ್ತು. ನನಗೆ 50 ವರ್ಷ ಆಯ್ತು, ದುಡ್ಡು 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 ಅಂತ ಹೇಳಿ ದುಡ್ಡಿನ ಹಿಂದೆಯೇ ನಾನು ಹೋದೆ. ಇವಾಗ ಅನ್ನಿಸ್ತದೆ, ನಮ್ಮ ಊರಿನಲ್ಲಿ ಪಕ್ಕದಲ್ಲಿ ಹರಿಯುವಂತಹ ನದಿಯಲ್ಲಿ ಉದ್ದಕ್ಕೆ ದೋಣಿಯಲ್ಲಿ ನನ್ಗೆ ಸಂಚಾರ ಮಾಡಬೇಕು ಅಂತ. ಮರ ಮತ್ತೆ ತನ್ನನ್ನ ತಾನು ನೋಡ್ತದೆ, ದಷ್ಟಪುಷ್ಟವಾದಂತಹ ಕಾಂಡ ಇರ್ತದೆ. ಆಗ ಆ ಮರ ಹೇಳ್ತದೆ, ಮಗು ನಿನಗೇನು ಬೇಕು? ದೋಣಿ ಬೇಕಲ್ವಾ? ಇಂಡೈರೆಕ್ಟ್ ಆಗಿ ನೀನ್ ನನಗೆ ದೋಣಿ ಬೇಕು ಅಂತ ಕೇಳ್ತಾ ಇದ್ದಿ, ಸರಿಯಪ್ಪ ನನ್ನ ಕಾಂಡ ದೋಣಿ ಮಾಡ್ಲಿಕ್ಕೆ ಶ್ರೇಷ್ಠ ಅಂತ ಹೇಳ್ತಾರೆ, ತಗೊಂಡ್ ಹೋಗು ಅಂತ ಹೇಳ್ತದೆ. ಅರ್ಧಂಬರ್ಧ ಇದ್ದಂತಹ ಮರ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗ್ತದೆ. ಕಾಂಡವನ್ನ ಕಟ್ ಮಾಡಿ ತಗೊಂಡ್ ಹೋಗ್ತಾನೆ. ಹೆಂಡತಿ ಮಕ್ಕಳ ಜೊತೆಯಲ್ಲಿ ಬಹಳ ಬಹಳ ಎಂಜಾಯ್ ಮಾಡ್ತಾನೆ. ದೋಣಿಯನ್ನ ಕಟ್ಟಿ ಹಾಕ್ತಾನೆ. ಮರದ ನೆನಪನ್ನ ಆತ ಮಾಡಿಕೊಳ್ಳುವುದೇ ಇಲ್ಲ. ಆ ನಂತರ ಅವನಿಗೆ ನೆನಪಾಗುವಂತಹದ್ದು ಮತ್ತೆ 30 ವರ್ಷ ಬಿಟ್ಟ ನಂತರ. 80 ವರ್ಷ ಆಗಬೇಕಾಗಿದ್ರೆ ಮತ್ತೆ ಆ ಸಣ್ಣ ಹುಡುಗ 80 ವರ್ಷದ ಅಜ್ಜ ಆಗಿ ಕೈಯಲ್ಲಿ ಕೋಲ್ ಹಿಡ್ಕೊಂಡು ನಡುಕ್ತಾ ನಡುಕ್ತಾ ಮರದ ಹತ್ರ ಬರ್ತಾನೆ. ಮರಕ್ಕೆ ಅದಿವಾಗಲೂ ಆತ ಶಿಶುವೆ. ಮತ್ತೆ ಮರ ಕೇಳ್ತದಂತೆ, ಮಗು ನಿನಗೇನು ಬೇಕು? ನನ್ನ ಹತ್ರ ನಿನಗ್ ಕೊಡ್ಲಿಕ್ಕೆ ಹಣ್ಣಿಲ್ಲ. 80 ವರ್ಷದ ಆ ಅಜ್ಜ ಹೇಳ್ತಾನೆ, ಅಯ್ಯೋ ಮರವೇ, ನೀನ್ ಹಣ್ಣು ಕೊಟ್ರೆ ತಿನ್ಲಿಕ್ ನನ್ನ ಹತ್ರ ಹಲ್ಲೂ ಇಲ್ಲ ಅಂತ. ಸರಿಯಪ್ಪ, ನೀನ್ ಹತ್ಬೇಕಲ್ವಾ, ಆಟ ಆಡ್ಬೇಕಲ್ವಾ, ನನ್ನ ಹತ್ರ ರೆಂಬೆ ಕೊಂಬೆಗಳಿಲ್ಲ, ಎಲ್ಲವನ್ನ ನಾನು ನಿನಗ್ ಕೊಟ್ಟಾಗಿದೆ. ಆ ಅಜ್ಜ ಹೇಳ್ತಾನೆ, ಅಯ್ಯೋ ನಿನ್ ಕಣ್ ಕಾಣಿಸಲ್ವಾ, ನನಗೆ ನಡ್ಕೊಂಡ್ ಬರ್ಲಿಕ್ಕೆ ಒಂದು ಕೋಲು ಬೇಕು, ನಿನ್ನ ಮರದ ರೆಂಬೆ ಕೊಂಬೆಗಳನ್ನ ಹತ್ಲಿಕ್ ನನ್ನಿಂದ ಸಾಧ್ಯ ಇದೆಯಾ ಅಂತ. ಆ ನಂತರ ಆ ಹುಡುಗ ಹೇಳ್ತಾನಂತೆ, ಅಂದ್ರೆ ಆ ಮುದುಕ ಆದಂತಹ ಆ ಶಿಶು ಹೇಳ್ತಾನಂತೆ, ಮರವೇ ನನಗೇನೂ ಬೇಡ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತ ಅನ್ನಿಸ್ತಾ ಇದೆ, ಮಕ್ಕಳು ಸೊಸೆ ನನ್ನನ್ನ ನೋಡ್ತಾ ಇಲ್ಲ, ಮೊಮ್ಮಕ್ಕಳು ನನ್ನನ್ನ ಕ್ಯಾರ್ ಮಾಡ್ತಾ ಇಲ್ಲ, ಮನೆಯಲ್ಲಿ ಆರಾಮವಾಗಿ 5 ನಿಮಿಷ ಕಣ್ಣು ಮುಚ್ಚಿಕೊಂಡು ಮಲಗುವ ಅಂತ ಹೇಳಿದ್ರು ಸಹ ನೆಮ್ಮದಿ ಇಲ್ಲ, ನಿನ್ನ ಕಾಂಡವನ್ನೇನೋ ಕಡಿದುಕೊಂಡು ಹೋಗಿದ್ದೇನೆ, ಆದ್ರೆ ನಿನ್ನ ವಿಶಾಲವಾದಂತಹ ಬೇರುಗಳು ಅಗಲವಾಗಿ ಹರಡಿಕೊಂಡಿದೆಯಲ್ವಾ, ಒಂದೇ ಒಂದು ಕೊನೆಯ ಆಸೆ ನಂದು, ದಯವಿಟ್ಟು ಆ ವಿಶಾಲವಾಗಿ ಹರಡಿಕೊಂಡಿರುವಂತಹ ನಿನ್ನ ಬೇರುಗಳಲ್ಲಿ 10 ನಿಮಿಷ ಆರಾಮವಾಗಿ ಮಲಗ್ಲಿಕ್ಕೆ ನನಗೆ ಬಿಡ್ತೀಯಾ ಅಂತ. ತನ್ನ ಹತ್ರ ಏನೂ ಇದ್ದಿರಲಿಲ್ಲ. ಕೊನೆಯದಾಗಿ ಉಳಿದುಕೊಂಡಿದ್ದಂತಹ ಆ ಬೇರುಗಳ ಮೇಲೆ ಆ ಅಜ್ಜನಿಗೆ ಮಲಗ್ಲಿಕ್ ಬಿಡುತ್ತದೆ ಆ ಮರ. ಅಜ್ಜ 10 ನಿಮಿಷ ಆರಾಮವಾಗಿ ಒರಗಿಕೊಂಡು ಮತ್ತೆ ಅವನ ಮನೆಗೆ ಹೋಗ್ತಾನೆ. ಅಜ್ಜ ಒಳ್ಳೆಯವನ ಕೆಟ್ಟವನ?
ಅಜ್ಜ ಒಳ್ಳೆಯವನ ಕೆಟ್ಟವನ? ಅಜ್ಜನಿಗೆ ಕೃತಜ್ಞತೆ ಇಲ್ಲ ಅಂತ ಹೇಳಿ ಅನ್ಸೋದಿಲ್ವಾ ಈ ಕಥೆಯನ್ನ ಕೇಳಬೇಕಾಗಿದ್ರೆ? ಎಲ್ಲವನ್ನ ಮರ ಕೊಟ್ಟಿತ್ತು, ಎಲ್ಲ ಕೇಳಿದಂತಹ ಎಲ್ಲವನ್ನ ಆ ಮರ ಕೊಟ್ಟಿತ್ತು. ಆದ್ರೆ ಆ ಮರಕ್ಕೆ ಬೇಕಾಗಿದ್ದದ್ದು ಪ್ರತಿ ದಿವಸ ಆ ಯುವಕ ಆಚೆ ಈಚೆ ಹೋಗಬೇಕಾಗಿದ್ರೆ ಮರವನ್ನ ನೋಡಿ 2 ನಿಮಿಷ ನಕ್ಕಿದ್ರು ಸಾಕಿತ್ತು, 2 ನಿಮಿಷ ನೆಗಾಡಿ ಮಾತನಾಡಿದ್ರು ಸಾಕಿತ್ತು, ಮರ ಖುಷಿ ಆಗ್ತಾ ಇತ್ತು. ಆ ಹುಡುಗ ಎಷ್ಟು ಕೃತಜ್ಞ ಅಂತ ಅನ್ನಿಸ್ತದೆ. ವಿದ್ಯಾರ್ಥಿಗಳೇ, ಈ ಕಥೆಯನ್ನ ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಮ್ಮ ಬದುಕು ಕೂಡ ಆ ಮರ ಮತ್ತು ಆ ಹುಡುಗನ ಹಾಗೆ. ಆ ಹುಡುಗ ಮತ್ಯಾರೂ ಅಲ್ಲ, ನಾನು ನೀವು. ಆ ಮರ ಮತ್ಯಾವುದೂ ಅಲ್ಲ, ನಮ್ಮನ್ನ ಹೆತ್ತು ಹೊತ್ತು ಸಾಕಿ ಸಲಹ್ತಾ ಇರುವಂತಹ ಅಪ್ಪ ಅಮ್ಮ. ನಾವೇನ್ ಮಾಡ್ತೇವೆ? ಒಂದ್ಸಲ ಆಲೋಚನೆ ಮಾಡುವ, ನಾವೇನ್ ಮಾಡ್ತೇವೆ? ನಾವು ಭೂಮಿಯ ಮೇಲೆ ನಮ್ಮ ಮೊದಲ ಕೂಗನ್ನ ಕೂಗ್ಬೇಕಾಗಿದ್ರೆ ಅಮ್ಮ ಅತ್ಯಂತ ಹೆಚ್ಚಿನ ನೋವನ್ನ ಅನುಭವಿಸ್ತಾಳೆ. ಆ ನೋವನ್ನ ಅನುಭವಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು ವಿಜ್ಞಾನ ಹೇಳುತ್ತದೆ. ಆದ್ರೆ ಅಮ್ಮ 9 ತಿಂಗಳು ನಮ್ಮ ಭಾರವನ್ನ ಹೊಟ್ಟೆಯಲ್ಲಿ ಹೊತ್ತುಕೊಂಡು ಮಗುವನ್ನ ಭೂಮಿಗೆ ಇಳಿಸ್ಬೇಕಾಗಿದ್ರೆ ಮಗು ಅಳ್ತಾ ಇರ್ತದೆ. ಅಷ್ಟು ನೋವಿನಲ್ಲಿಯೂ ಕೂಡ ಮಗುವಿನ ಮೊದಲ ಕೂಗನ್ನ ಕೇಳಬೇಕಾಗಿದ್ರೆ ಅಮ್ಮ ತಾನು ಪಟ್ಟಂತಹ ಎಲ್ಲ ನೋವನ್ನ ಮರೆತು ಮಗು ಬಂದಿದೆ ಅಂತ ಹೇಳ್ಕೊಂಡು ನಗ್ತಾಳೆ. ಮರವು ಅದೇ ಮಾಡಿದ್ದು. ನಾವು ಬೆಳೀತಾ ಬೆಳೀತಾ ಹೋಗ್ಬೇಕಾಗಿದ್ರೆ ಮಧ್ಯರಾತ್ರಿ ಅಂತಿಲ್ಲ, 1 ಗಂಟೆ ಅಂತಿಲ್ಲ, 2 ಗಂಟೆ ಅಂತಿಲ್ಲ, ನಮಗ್ ಹಸಿವಾದಾಗೆಲ್ಲ ನಾವು ಅಳ್ತಾ ಇದ್ವಿ. ಅಮ್ಮ ಎದೆ ಹಾಲನ್ನ ಕೊಡ್ತಾ ಇದ್ಲಾಯ್ತು, ಅಪ್ಪ ನಮ್ಮ ತೊಟ್ಟಿಲನ್ನ ತೂಗ್ತಾ ಇದ್ದ. ಯಾವ ರೀತಿಯಲ್ಲಿ ಮರ ತನ್ನ ರೆಂಬೆ ಕೊಂಬೆಗಳನ್ನ ಹುಡುಗನಿಗೆ ಕೊಟ್ಟಿತು, ಅದೇ ರೀತಿಯಲ್ಲಿ ನಮ್ಮಪ್ಪ ಅಮ್ಮ ನಮ್ಮನ್ನ ಕಾಯ್ತಾ ಹೋದ್ರು. ನಾವು ಬೆಳೆದ ಹಾಗೆ ನಮ್ಮ ಡಿಮಾಂಡ್ಗಳು ಜಾಸ್ತಿ ಆಯ್ತು, ಮೊಬೈಲ್ ಬೇಕು ಅಂತಾಯ್ತು, ಇನ್ನು ಮತ್ತು ಇನ್ನು ಏನೇನೋ ಏನೇನೋ ಆಸೆಗಳು ಕಲ್ಪನೆಗಳು ಬಂತು. ಪ್ರತಿ ಹಂತದಲ್ಲಿಯೂ ಸಹ ಮಕ್ಕಳು ಅಪ್ಪ ಅಮ್ಮನ ಆಲೋಚನೆಯನ್ನ ಮಾಡುವುದಿಲ್ಲ. ಬದಲಾಗಿ ಅಪ್ಪ ಅಮ್ಮ ನಮಗೇನಾದ್ರೂ ಕೊಡ್ಲಿಲ್ಲ ಅಂತಾದರೆ ಅಪ್ಪನಿಗೆ ಅಮ್ಮನಿಗೆ ಎರಡು ಮಾತನ್ನ ಬೈದು ನಾವು ನಮ್ಮ ಕೆಲಸವನ್ನ ಮುಂದುವರಿಸ್ತೇವೆ. ವಿದ್ಯಾರ್ಥಿಗಳೇ, ಬಂಧುಗಳೇ, ಹಿರಿಯರಿದ್ದೀರಿ, ಹೇಳುವಂತಹದ್ದೆಷ್ಟು ಸೂಕ್ತ ನನಗೆ ಗೊತ್ತಿಲ್ಲ. ಆದರೆ ಪ್ರತಿಯೊಬ್ಬ ಹಿರಿಯನೂ ಕೂಡ ಒಂದಾನೊಂದು ಕಾಲದಲ್ಲಿ ಮಗುವೇ ಆಗಿದ್ದ. ಪ್ರತಿಯೊಂದು ಮಗುವೂ ಕೂಡ ಮುಂದೊಂದು ಕಾಲದಲ್ಲಿ ಹೆತ್ತವರೇ ಆಗ್ತೀರಾ. ದಯವಿಟ್ಟು ನೆನಪಿನಲ್ಲಿ ಇಟ್ಟುಕೊಳ್ಳಿ, ಆ ಸಣ್ಣ ಶಿಶು 80 ವರ್ಷ ಆದ ನಂತರ ಕೋಲನ್ನ ಹಿಡಿದು ನಡಗಿಕೊಂಡು ಬರಬೇಕಾಗಿದ್ರೆ ಆಶ್ರಯವನ್ನ ಕೊಡುವುದಕ್ಕೆ ಅಲ್ಲಿ ಮರದ ವಿಶಾಲವಾದಂತಹ ಬೇರುಗಳಿತ್ತು. ಆದರೆ ಮನುಷ್ಯ ಶಾಶ್ವತ ಅಲ್ಲ.
ಮನುಷ್ಯ ಯಾವತ್ತೂ ಸಹ ಶಾಶ್ವತ ಅಲ್ಲ. ಮುಂದಿನ ಕ್ಷಣ ಜಗತ್ತಿನಲ್ಲಿ ಏನಾಗ್ತದೆ, ಯಾರಿಗೇನಾಗ್ತದೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಆಲೋಚನೆ ಮಾಡಿ, ಅಪ್ಪ ಅಮ್ಮ ಎಲ್ಲರನ್ನ ನಾವು ಧಿಕ್ಕರಿಸಿ ಅಥವಾ ನಮ್ಮ ಬೇರುಗಳನ್ನ ಮರೆತು ನಾವೆಲ್ಲೆಲ್ಲೆಲ್ಲೆಲ್ಲೋ ಇರ್ತೇವೆ. ನಾಳೆ ದಿವಸ ಅಪ್ಪ ಅಮ್ಮ ಬದುಕಿದಾಗ ಅವರ ಮುಖವನ್ನ ನೋಡಿ ನಾವು ನಗ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ಲಿಲ್ಲ ಅಂತಾದ್ರೆ, ಅಪ್ಪ ಅಮ್ಮ ನಮ್ಮ ಬದುಕಿನಲ್ಲಿ ಇಲ್ಲ ಅಂತ ಹೇಳಿ ಬಂದಂತಹ ಒಂದು ಸಿಚುವೇಶನ್ ಅಲ್ಲಿ ನಾವು ನಿಲ್ಲಬೇಕಾಗಿದ್ರೆ ನಮಗೆ ಬೇರುಗಳಿಲ್ಲ, ದುಃಖವನ್ನ ತೋಡಿಕೊಳ್ಳುವುದಕ್ಕೆ ಅಪ್ಪ ಅಮ್ಮ ಸಿಗುವುದಿಲ್ಲ. ನಮಗೆ ಸಿಗುವಂತಹದ್ದು ಕೇವಲ ಮನೆಯ ಹೊರಚಾವಡಿಯಲ್ಲಿ ಅಪ್ಪ ಇದ್ದಾಗ ಕೂತ್ಕೊಳ್ತಾ ಇದ್ದಂತಹ ಖಾಲಿ ಕುರ್ಚಿ, ಮತ್ತು ನಮಗೇನೋ ಒಂದು ದುಃಖ ಆಗಿದೆ, ಅದನ್ನ ಹೇಳ್ಕೊಳ್ಬೇಕು, ಹೆಂಡತಿ ಕೇಳಿಸ್ಕೊಳ್ಳುವುದಿಲ್ಲ, ಮಕ್ಕಳು ಕೇಳಿಸಿಕೊಳ್ಳುವುದಿಲ್ಲ ಅಂತ ಹೇಳಿದಾಗ ನೆನಪಿಗೆ ಬರುವಂತಹದ್ದು ಅಮ್ಮನ ನೆನಪಿಗಾಗಿ ಕಬೋರ್ಡ್ನಲ್ಲಿ ಕಬಾಟ್ನಲ್ಲಿ ತೆಗೆದಿಟ್ಟಂತಹ ಹಳೇ ಕಾಟನ್ ಸೀರೆಯಲ್ಲಿ ಹೊರಗಡೆ ಬರುವಂತಹ ಅಮ್ಮನ ಪರಿಮಳ ಮಾತ್ರ.